ಬಿ ಎಸ್ ಸಿ ನರ್ಸಿಂಗ್ ಅವರು ಹೊಸ ಅಡ್ಮಿಷನ್ ಆದಾಗ ಲ್ಯಾಂಪ್ ವಿತ್ ಲೈಟಿಂಗ್ ಅಂತೇಳಿ ಒಂದು ಲ್ಯಾಂಪ್ ಲೈಟಿಂಗ್ ಪ್ರೋಗ್ರಾಮ್ ಮಾಡ್ತಾರೆ. ಇದು B S C nursing, any nursing office nursing students ಅವ್ರ ಅಡ್ಮಿಷನ್ ಅಲ್ಲಿ ಆದಾಗ ಒಂದು ಮಾಡ್ತಾರೆ, ಮತ್ತೆ ಅವ್ರ ಡಿಗ್ರಿ ಕಂಪ್ಲೀಟ್ ಆದಾಗಲೂ ಮಾಡ್ತಾರೆ. It is very important thing in their life. ಯಾಕಂದ್ರೆ ಆ, ಏನಾಗ್ತದೆ, ಒಂದ್ಸಲ ಅಡ್ಮಿಷನ್ ಅವರಿಗೆ ಯಾವ ಕಾಲೇಜು ಬೇಕಾ ಆ ಕಾಲೇಜಲ್ಲಿ ಅಡ್ಮಿಷನ್ ಸಿಕ್ಕಿದಾಗ ಮಾಡ್ತಾರೆ, ಮತ್ತೊಂದು ಡಿಗ್ರಿ ತಗೊಂಡಾಗೆ ಮಾಡ್ತಾರೆ. ಆ ಇದರಲ್ಲಿ ಏನಾಗ್ತದೆ, ಇದು ಆ, ಲಾರೆನ್ಸ್ ನೈ ನೈಟಿಂಗೇಲ್ ಅಂತ ಹೇಳಿ ಅವರ ನೆನಪಿನಾರ್ಥವಾಗಿ ಇದು ಮಾಡ್ತಾರೆ.
ಸ್ಫೂರ್ತಿ ಕೊಡುವಂತ ಕಾರ್ಯಕ್ರಮ. ಹಾ, ಇದು ಸ್ಫೂರ್ತಿ ಅಂದ್ರೆ ಅವರನ್ನು ನೆನಪಿಸಿಕೊಂಡ ಈ ಇಂದಿನ ಈ ಕಾರ್ಯಕ್ರಮದಲ್ಲಿ ನನ್ನ ಆಶೆ ಆ, ಆಶೆ ಏನಂದ್ರೆ, ಎಲ್ಲರೂ ಆ, ನಮ್ಮ ಬಿಮ್ಸ್ ಸಂಸ್ಥೆಯಲ್ಲಿ ಯಾರಿಗೆ ಅಡ್ಮಿಷನ್ ತಗೊಂಡಿದ್ದಾರೆ, ಅವರು ಅವರು ಫೋರ್ ಇಯರ್ಸ್ ಕೋರ್ಸ್ ಅನ್ನು ಚೆನ್ನಾಗಿ ಮುಗಿಸಿ, ಎಲ್ಲರೂ ಫ್ಲೋರೆನ್ಸ್ ನೈಟಿಂಗೇಲ್ ಹೇಗೆ ಅವರು ಶೈನ್ ಆದ್ರ, ಅದೇ ತರ ನಮ್ಮ ವಿದ್ಯಾರ್ಥಿಗಳು ಎಲ್ಲರೂ ಅವ್ರ ಲೈಫಲ್ಲಿ ಶೈನ್ ಆಗ್ಬೇಕಂತೇಳಿ ನಾ ಈ ದಿನದಿಂದ ದಲ್ಲಿ ಕೇಳ್ತೇನೆ. ಈಗ ನಮ್ಮಲ್ಲಿ ಈಗ nursing, B S C nursing ಏನು ವಿದ್ಯಾರ್ಥಿಗಳಿದ್ದಲ್ಲ, ಈಗ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಎಕ್ಸಾಮಿನಲ್ಲಿ ಬಹಳಷ್ಟು ಜನ ಗೋಲ್ಡ್ ಮೆಡಲಿಸ್ಟ್ ಮೆಡಲ್ ತಂದಿದ್ದಾರೆ. ಮತ್ತೆ ಚ- ಈಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಆಲ್ಮೋಸ್ಟ್ ನಮ್ಮಲ್ಲಿ ರಿಸಲ್ಟ್ ಬರ್ತಿದೆ. ನಮ್ದು ಈಗ ಆ, ಕರ್ನಾಟಕದಲ್ಲೇ ಬಿಮ್ಸ್ ಬೆಳಗಾವಿ nursing college, B S C nursing college ಒಂದು ಪ್ರತಿಷ್ಠೆ ಒಂದು ಕಾಲೇಜ್ ಆಗಿ ಈಗ ರೆಕಗ್ನೈಸ್ ಆಗಿದೆ. ಆ, ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಯಾರು ನಮ್ಮಲ್ಲಿ ಅಡ್ಮಿಷನ್ ತಗೊಂಡಿದ್ದಾರೆ, ಅವರಿಗೆ ಎಲ್ಲರಿಗೂ ಆಲ್ the best. ಅವರ ಮುಂದಿನ ಜೀವನದಲ್ಲಿ ಚೆನ್ನಾಗಿ ಅವರು ಕೋರ್ಸ್ ಮಾಡಿ, ಅವರು ಉತ್ತೀರ್ಣರಾಗಿ, ಮುಂದೆ ಒಳ್ಳೊಳ್ಳೆ ಸಂಸ್ಥೆಯಲ್ಲಿ ಅವರು ಆ, ಕರ್ತವ್ಯಕ್ಕೆ ಜಾಯ್ನ್ ಆಗಿ ನಮ್ಮ ಬಿಮ್ಸಿನ ಕೀರ್ತಿ ಪತಾಕಿಯನ್ನು ಎಲ್ಲ ಕಡೆಯಲ್ಲಿ ಅವರು ಹಬ್ಸ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು
ಶುಶ್ರೂಷಾ ಮಹಾವಿದ್ಯಾಲಯದ ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಆ, ದ್ವೀಪ ಪ್ರಜ್ವಲನ ಮತ್ತು ಪ್ರತಿಜ್ಞಾ ಸ್ವೀಕಾರ ಸಮ- ಸ್ವೀಕಾರ ಸಮಾರಂಭವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಇದು ನಮ್ಮ ಕಾಲೇಜಿನಲ್ಲಿ ಹದಿನೈದನೇ ಬ್ಯಾಚ್. ಹದಿನೈದು ಬ್ಯಾಚ್ ಇರುವುದರಿಂದ ಪ್ರತಿ ವರ್ಷ ನಮ್ಮ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ಇದೊಂದು ನಮ್ಮ ಪ್ರೊಫೆಷನಲ್ ಇರುವಂತಹ ಒಂದು ಪ್ರತಿಜ್ಞಾ ವಿಧಿ ವಿಧಿ ಸ್ವೀಕಾರ ಸಮಾರಂಭವನ್ನು ಮುಗಿಸಿ ವಿದ್ಯಾರ್ಥಿಗಳಿಗೆ ನಾವು ಕ್ಲಿನಿಕಲ್ ಪೋಸ್ಟಿಂಗ್ ಮಾಡಬೇಕಾಗ್ತತಿ. ಅದಕ್ಕೆ ಪ್ರತಿ ವರ್ಷದಂತೆ ನಾವು ಈ ಕಾರ್ಯಕ್ರಮವನ್ನು ಇವತ್ತು ದಿನಾಂಕ ಇಪ್ಪತ್ತೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತು ಈ ಕಾರ್ಯಕ್ರಮವನ್ನು ಬಿಮ್ಸ್ನಲ್ಲಿ ಎಲ್ಲರೂ ನಾವು ಹಮ್ಮಿಕೊಂಡಿದ್ದೀವಿ.
ಯಾವ ಗಣ್ಯರು ಯಾರು ಬರ್ತಾರೆ ಉದ್ಘಾಟನೆಗೆ?
ಈ ಕಾರ್ಯಕ್ರಮಕ್ಕೆ ನಾವು ಮುಖ್ಯ ಅತಿಥಿಗಳನ್ನಾಗಿ ರಾಜೀವ್ ಗಾಂಧಿ ಯೂನಿವರ್ಸಿಟಿಯ ಉಪ ಕುಲಪತಿಗಳಾದ ಡಾಕ್ಟರ್ ತನ್ವೀರ್ ಅಹಮದ್ ಅವರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ವಿ. ಅದನ್ನ ಬಿಟ್ಟರೆ ನಮ್ಮ ಬಿಮ್ಸ್ ಅಲ್ಲಿರುವ ಎಲ್ಲ ಆಡಳಿತ ಮಂಡಳಿಗಳನ್ನು ಈ ಕಾರ್ಯಕ್ರಮದಲ್ಲಿ ಆ, ಮುಖ್ಯ ಅತಿಥಿಗಳೆಲ್ಲ ಪಾಲ್ಗೊಳ್ತಾರೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಆಸ್ಪತ್ರೆಯ ಎಲ್ಲ ಬ- ಶುಶ್ರೂಷಾ ಬಾಂಧವರು ಮತ್ತು ನರ್ಸಿಂಗ್ ಸೂಪರಿಂಟೆಂಟು, ಎಲ್ಲ ಬ್ಲಾಕ್ ಇನ್ಚಾರ್ಜಸ್ಸು, ಅದೇ ರೀತಿ ನಮ್ಮ ಎಲ್ಲ ನರ್ಸಿಂಗ್ ಕಾಲೇಜಿನ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಗಳು, ಎಲ್ಲ ನನ್ನ ನಾಲ್ಕು ವರ್ಷದ ಬಿ ಎಸ್ ನರ್ಸಿಂಗ್ ವಿದ್ಯಾರ್ಥಿಗಳು ಮತ್ತು ಎಂ ಎಸ್ ನರ್ಸಿಂಗ್ ಎರಡು ಬ್ಯಾಚದ ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡಿರ್ತಾರೆ. ಈ ಮುಗಿಸಿದಂತ ನಮ್ಮ ವಿದ್ಯಾರ್ಥಿಗಳು ಇವತ್ತು ರಾಷ್ಟ್ರದ ಮಟ್ಟದಲ್ಲಿ ಒಂದು ಬೇರೆ ರಾಷ್ಟ್ರದಲ್ಲಿ ಇವತ್ತು ನರ್ಸಿಂಗ್ ವಿದ್ಯಾರ್ಥಿಗಳು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಆನಂತರ ನನಗಿರುವಂತಹ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಇಡೀ ಇಂಡಿಯಾದಲ್ಲೇ ಹೈಯೆಸ್ಟ್ ಏಮ್ಸ್ ಅಲ್ಲಿ ವರ್ಕ್ ಮಾಡುವಂತ ವಿದ್ಯಾರ್ಥಿಗಳು ನಮ್ಮಲ್ಲಿ ಇಲ್ಲಿ ಟ್ರೈನಿಂಗ್ ಪಡೆದು ವಿದ್ಯಾರ್ಥಿ- ವಿದ್ಯಾರ್ಥಿಗಳು ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಅಂಡರ್ ಇರುವ ಏಮ್ಸ್ ಅಲ್ಲಿ ಇವತ್ತು ವರ್ಕ್ ಮಾಡ್ತಾ ಇದ್ದಾರೆ. ಇದು ಮೂರು ಕೂಡಲೇ ಬಹಳ ಅಂತ ಒಂದು ಅತ್ಯಂತ ಒಂದು ಜಾಬ್ ಅಪಾರ್ಚುನಿಟಿಗಳು ವಿದ್ಯಾರ್ಥಿಗಳು ಸಿಗ್ತತಿ. ಅವರು ಕಲಿಯುವ ಟೈಮ್ದಲ್ಲಿ ಇಲ್ಲಿ ಎಲ್ಲ ನಮ್ಮಲ್ಲಿ ಒಳ್ಳೆ ಕ್ಲಿನಿಕಲ್ ಸ್ಪೆಷಾಲಿಟಿ ಇದೆ. ಬೋಧಕ ಸಿಬ್ಬಂದಿಗಳು ಚೆನ್ನಾಗಿರೋದ್ರಿಂದ ವಿದ್ಯಾರ್ಥಿಗಳು ಒಳ್ಳೆ ತರಗತಿಯನ್ನು ತಗೊಂಡು ಅವರು ಹೊರಹೊಮ್ಮುತ್ತಾರೆ.
ಎಲ್ಲರಿಗೂ ಈ ಕಾರ್ಯಕ್ರಮದಕ್ಕೆ ಎಲ್ಲರಿಗೂ ಒಂದು ಶುಭ ಹಾರೈಸ್ತೀನಿ. ಎಲ್ಲರೂ ಈ ವಿಧಿಜ್ಞಾ ಪ್ರತಿಜ್ಞಾ ವಿಧಿಯನ್ನು ಸಹ ತಗೊಂಡ್ ಕೂಡಲೇ ಅವರು ಕಲಿಕಾ ನಿರತರಾಗ್ಲಿ, ಅವರಿಗೆ ಉಜ್ವಲವಾದ ಭವಿಷ್ಯವನ್ನು ಸಿಗ್ಲಿ ಅಂತೇಳಿ ಈ ಮೂಲಕ ಪ- ನಾನು ಹಾರೈಸ್ತೇನೆ. ಡಾಕ್ಟರ್ ನಾಮದೇವ್ ಮಳಗಿ, ಪ್ರಾಂಶುಪಾಲರು, ಬಿಮ್ಸ್ ನರ್ಸಿಂಗ್ ಮಹಾವಿದ್ಯಾಲಯ, ಬೆಳಗಾವಿ.